ಹಾಯ್ ಹಲೋ ಫ್ರೆಂಡ್ಸ್, ಹೇಗಿದ್ದೀರಾ ಎಲ್ಲರೂ? Welcome back to Nethra village lifestyle YouTube channel. ಯಾರಿನ್ನೂ subscribe ಮಾಡೋದಲ್ಲೇ ನೋಡ್ತಾ ಇದ್ದೀರಾ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. ಯಾಕ್ರಪ್ಪ ಹೊಸಬ್ರು ವ್ಲಾಗ್ಸ್ ಮಾಡೋರಿಗೆ ಸಪೋರ್ಟ್ ಮಾಡಬಾರ್ದು ಅಂತನಾ? ಎಲ್ಲ ನೋಡೋರು ನಮಗೆ ಸಬ್ಸ್ಕ್ರೈಬ್ ಮಾಡಿ ಸಪೋರ್ಟ್ ಮಾಡಿದಾಗ ತಾನೇ ನಮಗೂ ಒಂದು ಮೋಟಿವೇಶನು, ನಾವು ಏನೋ ಹೊಸ್ದಾಗಿ ಪ್ರಯತ್ನ ಪಡ್ತಾ ಇರ್ತೀವಲ್ವಾ. ಹಾಗೆ ಇಷ್ಟ ಆದರೆ ಲೈಕ್ ಮಾಡಿ, ಕಮೆಂಟ್ ಮಾಡಿ, ಇನ್ನೂ ಏನಾರು ಇಂಪ್ರೂವ್ಮೆಂಟ್ಸ್ ಮಾಡ್ಕೊಳೋವಂಥ ವಿಷಯಗಳಿದ್ದರೆ ತಿಳಿಸ್ಕೊಡಿ, ಮಾಡ್ಕೊಳ್ಳೋಣ. ಇದು ಬಂದು ಅಮ್ಮನ ಮನೆಯ ವ್ಲಾಗ್ ಆಗಿರುತ್ತೆ. ಅಮ್ಮನ ಮನೆಗೆ ನಾನು ಶನಿವಾರ ಹೋಗಿದ್ನಲ್ಲ, ಭಾನುವಾರ ಹಬ್ಬ ಇದ್ದು ಇತ್ತು ಅಂತ ಹೋಗಿದ್ದಿದ್ದು. ಇದು ಹಬ್ಬದ ದಿನದ ವ್ಲಾಗು, ಭಾನುವಾರದ್ದು. ಏನು ಹಬ್ಬ ಅಂತನಾ, ಅಮ್ಮನ ಮನೆಯಲ್ಲಿ ಇವತ್ತು ನಾವು ನಾಗರಹಬ್ಬ ಮಾಡ್ತಾಯಿದ್ದೀವಿ. ಅದಕ್ಕೋಸ್ಕರ ನಾನು, ನಮ್ಮ ಯಜಮಾನ್ರು, ನಮ್ಮ ಮಗಳು ಮೂರು ಜನ ಬಂದಿರೋದು ಹಬ್ಬಕ್ಕೋಸ್ಕರ. ಅದಕ್ಕೆ ಇವಾಗ ಬೆಳಗ್ಗೆನೇ ಎದ್ಬಿಟ್ಟು ಬರೀ ಬಿಸಿನೀರಷ್ಟೇ ಕುಡ್ದಿರೋದು, ಕಾಫಿ ತಿಂಡಿ ಎಲ್ಲ ಏನೂ ಮಾಡ್ಕೊಂಡಿಲ್ಲ ನಾವು. ಬೆಳಗ್ಗೆನೇ ಎದ್ದು ಸ್ನಾನ ಎಲ್ಲ ಮಾಡಿಕೊಂಡು ಎಲ್ಲರೂ ಒಬ್ಬೊಬ್ಬರೇ ಒಬ್ಬೊಬ್ಬರೇ ರೆಡಿ ಆಗ್ತಾಯಿದ್ದೀವಿ. ಅಮ್ಮ ಎಲ್ಲಿ ಸ್ನಾನ ಮಾಡಿ ಅಡುಗೆ ಮನೆಗೆ ಬಂದಿದ್ರು ಅಡುಗೆ ಮಾಡ್ಕೊಳ್ಳೋದಕ್ಕೆ. ನಾನು ಸ್ನಾನ ಮಾಡಿ ಫ್ರೆಶ್ ಅಪ್ ಆಗಿ ರೆಡಿಯಾಗಿ ಬಂದಿದ್ದೀನಿ ಇವಾಗ. ಆ್ಯಂಡ್ ನಾವು ಸ್ನಾನಕ್ಕೆ ಹೋಗೋದಕ್ಕಿಂತ ಮುಂಚೆಯೇ ಫಸ್ಟು ಕಸ ಗುಡಿಸಿ ನೆಲ ಎಲ್ಲ ಗೋಮೂತ್ರ ಎಲ್ಲ ಹಾಕ್ಕೊಂಡು ನೆಲ ಎಲ್ಲ ಒರೆಸ್ಕೊಂಡು ಒಂದು ಕಡೆಯಿಂದ ಫುಲ್ ಕ್ಲೀನಿಂಗ್ ಎಲ್ಲ ಅಮ್ಮ ಮಾಡ್ಕೊಂಡಿದ್ರು. ಇವತ್ತು ಹಬ್ಬದ ದಿನ ಕಸ ಗುಡಿಸಿ ನೆಲ ಒರೆಸ್ಕೊಂಡು ಸ್ಟಾರ್ಟ್ ಮಾಡಿರೋದು. ಸ್ನಾನ ಎಲ್ಲ ಮುಗಿಸ್ ಬಂದಾದಮೇಲೆ ಅಮ್ಮ ಅಡುಗೆ ಮನೇಲಿ ಎಲ್ಲ ಅಡುಗೆಗೆಲ್ಲ ರೆಡಿ ಮಾಡ್ಕೊತಾಯಿದ್ರು. ನಾನು ಹಾಗೇ ಒಂದೊಂದೇ ಕೆಲಸಗಳೆಲ್ಲ ಇರ್ತಾವಲ್ಲ, ಒಬ್ಬರೇ ಮಾಡೋದಕ್ಕಾಗಲ್ಲ ಅಂದ್ಬಿಟ್ಟು ಅಡುಗೆಗೂ ನಾನು ಎಲ್ಪ್ ಮಾಡೋಣ ಅಂತ ಬಂದಿದ್ದೀನಿ. ಈ ಕಾಯಿ ತುರಿಯೋದು ಅಂದರೆ ನನಗೆ ಬೇಜಾರಿನ ವಿಚಾರ. ಯಾಕಂದರೆ ಅಮ್ಮನ ಮನೇಲಿ ಕಾಯಿ ತುರಿಯೋ ಮನೆ ಅಷ್ಟು ಚೆನ್ನಾಗಿಲ್ಲ, ಅದು ನನಗೆ ಇಷ್ಟ ಆಗಲ್ಲ ಅಲ್ಲಿ ಕಾಯಿ ತುರಿಯೋದು. ನಾನು ಎಲ್ಲ ಟೈಮಲ್ಲೂ ಅಮ್ಮನೇ ತೋರಿಸ್ಕೊಡ್ತಾರೆ, ನಾನು ಮಾಡ್ಕೊತಾ ಇದ್ದೆ. ಆದರೆ ಇವತ್ತು ಬಿಡು ಮಮ್ಮಿ ನಾನೇ ತುರಿತೀನಿ, ಅವರು ಬೇರೆ ಬೇರೆ ಎಲ್ಲ ಕೆಲಸ ಎಲ್ಲ ಮಾಡ್ಕೊತಾ ಇದ್ರಲ್ಲ ಅದಕ್ಕೋಸ್ಕರ. ಒಂದು ನಾಲ್ಕರಿಂದ ಐದು ಕಾಯಿ ತುರ್ಕೊಬೇಕಿತ್ತು. ಅದಕ್ಕೆ ನಾನು ಕ್ಲೀನಾಗಿ ಕುತ್ಕೊಂಡ್ಬಿಟ್ಟು ಕಂಫರ್ಟಬಲಾಗಿ ತುರಿಯೋದಕ್ಕೆ ಸ್ಟಾರ್ಟ್ ಮಾಡಿಕೊಂಡೆ. ಒಂದೊಂದೇ ಒಂದೊಂದೇ ನಾನು ಕಾಯಿ ತುರ್ಕೊತಿದ್ದಂಗೆ ಅಮ್ಮನೂ ಒಂದೊಂದೇ ಐಟಮ್ಗಳಿಗೆ ಏನೇನು ಮಾಡಬೇಕೋ ಅದಕ್ಕೆಲ್ಲದಕ್ಕೂ ಮಿಕ್ಸಿ ಜಾರಲ್ಲಿ ರೆಡಿ ಮಾಡಿಕೊಡ್ತಾಯಿದ್ರು. ನಾನು ಹಾಗೆ ರುಬ್ಕೊಳ್ಳೋದಕ್ಕೂ ಎಲ್ಲ ರೆಡಿ ಮಾಡ್ಕೊತಾ ಇದ್ದೆ. ನಾವು ಬಂದು ಎರಡು ನಾಗರು ಮಾಡೋದು ಇಲ್ಲಿ. ಒಂದು ನಾಗರಿಗೆ ಬೇಯಿಸಿರೋವಂಥ ಐಟಮ್ಸ್ನೆಲ್ಲ ಏನೂ ತೊಗೊಂಡೋಗಂಗಿಲ್ಲ, ಪಾನಕ ಪಲಾರ ಮಾತ್ರ, ಅಂದರೆ ಹೆಸ್ರು ಬೇಳೆ ಮಾಡಿಕೊಂಡು ಕರ್ಬೂಜ ಹಣ್ಣಿಂದು ಪಾನಕ ಮಾಡಿಕೊಂಡು ಹೋಗಬೇಕು ನಾವು. ಆ್ಯಂಡ್ ಇಲ್ಲಿ ನೋಡಿ, ನಾನು ಅದಕ್ಕೇ ಕರ್ಬೂಜ ಹಣ್ಣನ್ನೆಲ್ಲ ಪೀಲ್ ಮಾಡಿಕೊಂಡು ಸಿಪ್ಪೆ ಎಲ್ಲ ತಕ್ಕೊಂಡು ತೊಳ್ಕೊಂಡು ಇಲ್ಲಿ ನಾನಿವಾಗ ಪಾನಕ ಮಾಡ್ಕೊಳ್ಳೋದಕ್ಕೆ ಗ್ರೈಂಡರ್ಗೆ ಹಾಕಿ ಮಿಕ್ಸಿಗೆ ಹಾಕಿ ರುಬ್ಕೊತಾ ಇದ್ದೀನಿ. ಒಂದು ಎರಡು ಹಣ್ಣಿಗಾಗ ಹಣ್ಣಿನಷ್ಟು ನಾವು ಪಾನಕ ಮಾಡ್ಕೊತಾ ಇರೋದು. Because ಇದು ಪೂಜೆಗೆ ಹೋದಾಗ ಯಾರು ಜನ ಎಲ್ಲ ಬಂದಿರೋದಿಲ್ಲ, ಆಮೇಲೆ ಮಧ್ಯಾಹ್ನ ಊಟಕ್ಕೆ ಜನ ಬರ್ತಾರೆ. ಅದಕ್ಕೋಸ್ಕರ ಎರಡು ನಾಗರು ಮಾಡ್ತೀವಲ್ಲ, ಇನ್ನೊಂದು ನಾಗರಿಗೆ ನಾವು ಅಡುಗೆ ಎಲ್ಲ ಮಾಡ್ಕೊಂಡು ಹೋಗಬೇಕು. ಅದಕ್ಕೋಸ್ಕರ ಮಧ್ಯಾಹ್ನಕ್ಕೆ ನಾವು ನಾಗರು ಮುಗಿಸ್ಕೊಳೋದು. ಆ್ಯಂಡ್ ಕ್ಯಾಶುಯಲಾಗಿ ಎಲ್ಲರೂ ಸಂಜೆ ಟೈಮ್ ನಾಗರು ಮಾಡೋದು. ಬಟ್ ಆದರೆ ನಾವು ಮುಂಚೆ ಬೆಂಗಳೂರಲ್ಲಿದ್ದು.
ಬೆಂಗಳೂರಿಂದ ಬಂದು ನಾವು ನಾಗರು ಎಲ್ಲ ಮುಗಿಸ್ಕೊಂಡು ರಿಟರ್ನ್ ಹೋಗೋದಕ್ಕಾಗಲ್ಲ ಅಂದ್ಬಿಟ್ಟು ನಾವು ಅವಾಗಿಂದ ಒಂದು ಟೆನ್ ಇಯರ್ಸಿಂದ ಮಾತ್ರ ನಾವು ಮಧ್ಯಾಹ್ನ ಮಾಡೋದಕ್ಕೆ ದೇವ್ರನ್ನ ಒಪ್ಪಿಸ್ಕೊಂಡು ಮಧ್ಯಾಹ್ನದ ಹೊತ್ತು ನಾವು ನಾಗರನ್ನ ಮಾಡ್ಕೊಂಡು ಬರ್ತಾಯಿದ್ದೀವಿ. ನೋಡಿದ್ರೆಲ್ಲ ಒಂದು ಕಡೆ ಇದ್ಕಿದ ಬೇಳೆ ಸಾಂಬಾರಿಗೆ ನಾನು ಖಾರ ರುಬ್ಕೊಡ್ತಾ ಇದ್ದೀನಿ, ಇನ್ನೊಂದು ಕಡೆ ಕಡಲೆ ಎಲ್ಲ ಟಮಟ ಮಾಡಬೇಕಿತ್ತು, ಅದಕ್ಕೆ ಕಡಲೆ ಎಲ್ಲ ರುಬ್ಕೊಟ್ಟೆ. ಈಗ ಟಮಟಕ್ಕೂ ಅಮ್ಮ ಒಂದೊಂದೇ ಐಟಮ್ನೆಲ್ಲ ಹಾಕಿ ರೆಡಿ ಮಾಡ್ಕೊತಾ ಇದ್ದಾರೆ. ನಾನು ಪಾನಕಕ್ಕೆಲ್ಲ ರುಬ್ಬಿ, ಸಾಂಬಾರಿಗೆ ರುಬ್ಬಿ, ಟಮಟಕ್ಕೂ ಎಲ್ಲ ರುಬ್ಬಾದ್ಮೇಲೆ ಈಗ ಸ್ವಲ್ಪ ಚಾಪಿಂಗ್ ಕೆಲಸಗಳಿದ್ದು ಅಂದ್ಬಿಟ್ಟು ನಲ್ಲವರೆಕಾಯಿ, ಸಿಹಿ ಕುಂಬಳಕಾಯಿ ಎಲ್ಲ ಕಟ್ ಮಾಡ್ಕೊಬೇಕಿತ್ತು. ನಿಮ್ಮ ಸೈಡು ಯಾವ್ಯಾವ ಥರ ಅಡುಗೆಗಳು ಮಾಡ್ತೀರಾ ನಾಗರಹಬ್ಬಕ್ಕೆ ಅಂತ ತಿಳಿಸ್ಕೊಡಿ. ನಾವು ಮಾಡುವಂಥ ಡಿಶಸ್ ಏನು ಮಾಡ್ತೀವಿ ಅಂದರೆ ಕಿಚಡಿ ಮಾಡ್ತೀವಿ, ಅದಕ್ಕೆ ಕಾಯಿ ಹಾಲು ಆ್ಯಂಡ್ ಅನ್ನ ಸಾಂಬಾರು. ಅನ್ನ ಸಾಂಬಾರು ಸಹ ಏನು ಇದ್ಕಿದ ಅವರೆಕಾಳು ಸಾಂಬಾರೇ ಮಾಡಬೇಕು ನಾವು. ಆ್ಯಂಡ್ ಅದ್ರ ಜೊತೆಗೆ ಹೆಸರುಬೇಳೆ ಮಾಡ್ಕೊತೀವಿ. ಮತ್ತು ಕುಂಬಳಕಾಯಿ ನಲ್ಲವರೆಕಾಯಿ ಎರಡನ್ನೂ ಬೇಯಿಸ್ಕೊಂಡು ಅದನ್ನು ಉಪ್ಪಾಕಿ ಬೇಯಿಸ್ಕೊತೀವಿ. ಅದಕ್ಕೆ ಹುಚ್ಚೆಳ್ಳು ಪುಡಿನ ಆ್ಯಡ್ ಮಾಡ್ಕೊಳೋದು. ಅದಕ್ಕೆ ನಾವು ಒಗ್ಗರಣೆ ಎಲ್ಲ ಹಾಕೋಂಗಿಲ್ಲ, ನಾವು ಪಲ್ಯಕ್ಕೆ ಇಷ್ಟೇ ಮಾಡ್ಕೊಬೇಕಾಗಿರೋವಂಥದ್ದು. ನಮ್ಮೂರಲ್ಲಿ ಬೇರೆಯವರೆಲ್ಲ ನೈಟ್ ಮಾಡ್ತಾರಲ್ಲ, ಅವರೆಲ್ಲ ಬಂದು ಶಾವಿಗೆ ಹೊತ್ಕೊತಾರೆ. ನಾವು ಮುಂಚೆ ನೈಟ್ ಮಾಡುವಾಗ ಶಾವಿಗೆ ಹೊತ್ಕೊತಾ ಇದ್ದೋ. ಇವಾಗ ನಾವು ಶಾವಿಗೆ ಎಲ್ಲ ಬೆಂಗಳೂರಲ್ಲಿದ್ದಾಗ ಅಷ್ಟು ಬರ್ತಾ ಇರಲಿಲ್ಲ ಮಾಡೋಕ್ಕೆ ಅಂದ್ಬಿಟ್ಟು ಕಿಚಡಿಗೆ ಒಪ್ಪಿಸ್ಕೊಂಡಿದ್ದು. ಅಮ್ಮ ಗ್ಯಾಸ್ ಹತ್ರ ಎಲ್ಲ ಏನೇನು ರೆಡಿ ಮಾಡ್ಕೊಬೇಕೋ ಅದನ್ನೆಲ್ಲ ರೆಡಿ ಮಾಡ್ಕೊತಾಯಿದ್ರು ಅಡುಗೆಗಳಿಗೆ. ನಾನು ಕೆಳಗಡೆ ಕೂತ್ಕೊಂಡು ಎಲ್ಪಿಂಗಲ್ಲಿ ಏನೇನು ಹಚ್ಕೊಡ್ಬೇಕೋ ಅದನ್ನೆಲ್ಲ ರೆಡಿ ಮಾಡಿಕೊಡ್ತಾಯಿದ್ದೆ. ನಲ್ಲವರೆಕಾಯಿ ಎಲ್ಲ ಹಚ್ಚಾದ್ಮೇಲೆ ಅಮ್ಮ ಅದನ್ನು ಬೇಯಿಸೋದಕ್ಕೆ ಇಟ್ಕೊತಾಯಿದ್ರು. ಅದಷ್ಟರಲ್ಲಿ ನಾನು ಸಿಹಿ ಕುಂಬಳಕಾಯಿ ಎಲ್ಲ ಏನಿತ್ತು ಅದನ್ನು ಸಹ ಎಲ್ಲ ಹಚ್ಕೊಳ್ಳೋಣ ಅಂತ ರೆಡಿ ಮಾಡ್ಕೊತಾ ಇದ್ದೆ. ಆ್ಯಂಡ್ ಇದ್ರ ಬೀಜನೂ ಸಹ ನಾನು ಏನು ವೇಸ್ಟ್ ಮಾಡಿಲ್ಲ. ನೋಡೋಣ, ಹಿಂಗೆ ಪ್ಲ್ಯಾಂಟಿಂಗ್ ಮಾಡೋಣ, ನೋಡೋಣ ನಾವು ಬೆಳೆದ್ರಾಗುತ್ತೆ ಅಂದ್ಬಿಟ್ಟು ಬೀಜನೂ ಎಲ್ಲ ನಾನು ಒಂದು ಪ್ಲೇಟ್ಗೆ ಸ್ಟೋರ್ ಮಾಡಿ ಇಟ್ಕೊತಾ ಇದ್ದೆ. ಒಣಗಿಸ್ಬಿಟ್ಟು ಮುಂಚೆ ಎಲ್ಲ ಹಾಗೆ ಹಾಕಿದಾಗ ಬರೋವು. ಅಂದರೆ ಇವಾಗ ನಾವು ರೋಟ್ ಓಡಿಸೋದು, ಕಳೆನಾಶಕ ಏನಾರು ಹೊಡೆಯೋ ಟೈಮ್ಗಳಲ್ಲಿ, ಟ್ಯಾಕ್ಟ್ರಿ ಗೇಮ್ ಮಾಡೋ ಟೈಮ್ಗಳಲ್ಲಿ ಗಿಡ ಹುಟ್ಟಿದ್ರೂ ಅದು ಹಾಳಾಗ್ಬಿಡುತ್ತೆ. ಅದಕ್ಕೋಸ್ಕರ ಬೀಜನ ಎತ್ತಿಕೊಂಡು ಮನೆ ಪಕ್ಕದಲ್ಲೇ ಹಾಕೊಳ್ಳೋಣ ನೆಕ್ಸ್ಟ್ ಇಯರ್ಗೆ ಅಂದ್ಬಿಟ್ಟು ಮಾಡ್ಕೊತಾ ಇದ್ದೀವಿ. ಕುಂಬಳಕಾಯಿ ಪಲ್ಯನೂ ತುಂಬ ಚೆನ್ನಾಗಿರುತ್ತಲ್ವ, ಅದಕ್ಕೋಸ್ಕರ ನಾನಿಲ್ಲಿ ಒಂದು ಕಾಲು ಭಾಗ ಅರ್ಧ ಭಾಗದಷ್ಟು ಅಷ್ಟೇ ಕುಂಬಳಕಾಯಿನ ಹಚ್ಕೊತಾ ಇರೋದು. ಇನ್ನು ಮಿಕ್ಕಿದ ಕುಂಬಳಕಾಯಿನ ಹಾಗೆ ಎತ್ತಿಟ್ಕೊಂಡಿದ್ದೀವಿ, ನಾಳೆ ಯಾವಾಗನ ಪಲ್ಯ ಮಾಡ್ಕೊಂಡ್ರಾಗುತ್ತೆ ಅಂತ. ನಾನಿಲ್ಲಿ ಎಲ್ಲದನ್ನು ಹಚ್ಕೊಡ್ತಾ ಇದ್ದಂಗೆ ಅಮ್ಮ ಅಲ್ಲಿ ಒಂದೊಂದೇ ಐಟಮ್ಗಳನ್ನೆಲ್ಲ ರೆಡಿ ಮಾಡ್ಕೊತಾ ಇದ್ರು. ಇವತ್ತು ತಿಂಡಿ ಎಲ್ಲ ಏನೂ ಮಾಡಿರಲಿಲ್ಲ, ಉಪವಾಸ ಪೂಜೆ ಮಾಡೋಣ ಅಂದ್ಬಿಟ್ಟು ಲಿಯಾನ ಪಾಪುಂಗೋಸ್ಕರ ಮಾತ್ರ ರೈಸ್ ಮಾಡಿದ್ದು. ಅವರು ತುಪ್ಪ ಅನ್ನ ಎಲ್ಲ ತಿನ್ಕೊಂಡ್ರು. ಅವ್ರು ತಿನ್ಕೊಂಡು ಅವ್ರ ಪಾಡ್ಗೆ ಅವ್ರು ಅವ್ರ ಅಪ್ಪನ ಜೊತೆ ಮಾಮನ ಜೊತೆ ಎಲ್ಲ ಆಟ ಆಡ್ಕೊತಾ ಇದ್ರು. ನಾನು ಇಲ್ಲಿ ಅಡುಗೆ ಮನೇಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ದು. ಆ್ಯಂಡ್ ನೋಡಿ, ಕಿಚಡಿಗೋಸ್ಕರ ಕಾಯಲ್ಲಿ ಇರಬೇಕಲ್ಲ, ಅದಕ್ಕೋಸ್ಕರ ಕಾಯಲ್ಲೂ ಸಹ ನಾನು ಇಲ್ಲಿ ರೆಡಿ ಮಾಡ್ಕೊತಾ ಇದ್ದೀನಿ.
ಏನೇನು ಡಿಶಸ್ನ ಮಾಡಿದ್ದು ಅಂತ ಡೀಟೇಲಾಗಿ ತೋರಿಸೋಷ್ಟು ವ್ಲಾಗ್ ನಾನು ಮಾಡಿಕೊಂಡೇ ಇಲ್ಲ. ಜಸ್ಟ್ ಒಂದೊಂದು ಕ್ಲಿಪ್ಪಿಂಗ್ಸ್ ಕ್ಲಿಪ್ಪಿಂಗ್ಸ್ ಮಾತ್ರ ತೊಗೊಂಡಿದ್ದೀನಿ. ಯಾಕಂದರೆ ಅಷ್ಟು ಕೆಲಸದ ಮಧ್ಯೆ ಕ್ಲಿಪ್ಪಿಂಗ್ಸ್ ತಗೊಳೋದೇ ನನಗೆ ದೊಡ್ಡ ವಿಷಯ ಆಗಿರುತ್ತೆ. ಅದಕ್ಕೂ ಮನೇಲಿ ನೋಡಿದವರೆಲ್ಲ ಬೈತಾನೆ ಇರ್ತಾರೆ, ಓ ಈ ಹುಡುಗಿ ಎಲ್ಲೋದ್ರೂ ಫೋನ್ ಇಟ್ಕೊಂಡೇ ಕೂತಿರುತ್ತೆ, ಕೆಲಸ ಬೇಗ ಬೇಗ ಮಾಡಲ್ಲ ಅಂತ ಇರ್ತಾರೆ. ಬಟ್ ಆದ್ರೂ ಸಪೋರ್ಟ್ ಸಹ ಮಾಡ್ತಾರೆ, ಕೆಲವೊಂದು ಕ್ಲಿಪ್ಪಿಂಗ್ಸ್ ಎಲ್ಲ ಅವರು ತಗೊಡ್ತಾ ಇರ್ತಾರೆ. ನಾವಿಲ್ಲಿ ಒಳಗಡೆ ಎಲ್ಲ ರೆಡಿ ಮಾಡ್ಕೊತಾ ಇದ್ದಂಗೆ ಅವರು ಅಲ್ಲಿ ಪೂಜೆಗೋಸ್ಕರ ಅಲ್ಲಿ ಗುದ್ಲಿಲೆಲ್ಲ ಕೆತ್ಕೊಂಡು ಜಾಗ ಎಲ್ಲ ಕ್ಲೀನ್ ಮಾಡಿಕೊಂಡು ರೆಡಿ ಮಾಡ್ಕೊತಾ ಇದ್ರು. ನಮ್ಮ ಯಜಮಾನರು, ನನ್ನ ತಮ್ಮ ಇಬ್ಬರೂ, ನನ್ನ ಮಗಳೂ ಅಲ್ಲೇ ಆಟ ಆಡಿಕೊಂಡು ಇಲ್ಲಿ ಮನೆ ಪಕ್ಕದಲ್ಲೇ ನಾವು ಮಾಡೋದ್ರಾಗಿರೋದ್ರಿಂದ ಅಲ್ಲಿ ಎಲ್ಲ ರೆಡಿ ಮಾಡ್ಕೊತಾ ಇದ್ರು. ಆ್ಯಂಡ್ ಇದು ಬಂದು ಅಮ್ಮ ಆಗಲೇ ನಾನು ಹೇಳಿದ್ನಲ್ಲ, ನಲವರೆಕಾಯಿ ಕುಂಬಳಕಾಯಿ ಏನು ಬೇಯಿಸ್ಕೊತೀವಿ ಅಂತ, ಅದಕ್ಕೋಸ್ಕರ ಅಮ್ಮ ಬಂದು ಹುಚ್ಚೆಳ್ಳನ್ನು ಹುರ್ದು ಕೊಟ್ಟಿದ್ರು. ಅದನ್ನು ಸಹ ನೋಡಿ ನಾನು ಪೌಡ್ರು ಮಾಡ್ಕೊತಾ ಇದ್ದೀನಿ. ಹುರಿದ್ಬಿಟ್ಟು ಪೌಡ್ರು ಮಾಡಿದಾಗ್ಲೇ ಅದರ ಫ್ಲೇವರ್ ತುಂಬ ಚೆನ್ನಾಗಿರುತ್ತೆ. ಅದಕ್ಕೋಸ್ಕರ ಇಲ್ಲಿ ಆಗಲೇ ಹೇಳಿದ್ನಲ್ಲ ನಾನು, ಕಡಲೆ ಟೊಮ್ಟನೂ ಸಹ ನಾವು ಮಾಡ್ಕೊತೀವಿ. ನಮ್ಮನೇಲಿ ತುಂಬ ಸ್ವೀಟ್ ಯಾರೂ ತಿನ್ನಲ್ಲ, ಅದಕ್ಕೋಸ್ಕರ ನಮ್ಗೆ ಸ್ವಲ್ಪನೇ ಎಡೆಗೆ ಎಷ್ಟು ಬೇಕೋ ಅದಕ್ಕಿಂತ ಇನ್ನೊಂದು ಸ್ವಲ್ಪ ಒಂದು ಎರಡು ಮೂರು ಉಂಡೆ ಜಾಸ್ತಿ ಆಗೋಷ್ಟು ಅಷ್ಟೇ ನಾವು ಕಡಲೆ ಟೊಮ್ಟೊ ಮಾಡ್ಕೊಳ್ಳೋದು. ಇಲ್ಲಿ ಅಮ್ಮ ಪಾಕನೂ ಎಲ್ಲ ತೆಗೆದು ರೆಡಿ ಮಾಡಿಕೊಟ್ಟಿದ್ರು. ನಾನು ಟೊಮ್ಟನೂ ಎಲ್ಲ ಮಾಡ್ಕೊಳ್ಳೋದಕ್ಕೆ ಕೂತ್ಕೊಂಡು ಟೊಮ್ಟೊ ಎಲ್ಲ ಮಾಡ್ಕೊತಾ ಇದ್ದೆ ನಾನು. ಟೋಟಲಾಗಿ ಒಂದು ಏಳರಿಂದ ಎಂಟು ಟೊಮ್ಟೊ, ಅದು ಪುಟ್ ಪುಟಾಣಿ ಟೊಮ್ಟೊ ನಾನು ಕಟ್ಟಿದ್ದು, ಏಳರಿಂದ ಎಂಟು ಟೊಮ್ಟೊ ಆಗಿದ್ದು ನಾನು ಮಾಡಿದ ಪುಟ್ ಪುಟಾಣಿ ಟೊಮ್ಟೊಗಳು. ಈಗ ಅಡುಗೆ ಮನೆ ಕೆಲಸ ಎಲ್ಲ ಮುಗಿಸಿದ ಮೇಲೆ ದೇವ್ಸ್ ಅಲ್ಲಿ ನಾಗರ ಕಲ್ಲಿಗೆ ಮತ್ತು ಉತ್ತಕ್ಕೆ ಎರಡು ನಾವು ನಾಗರು ಮಾಡ್ತೀವಿ ಅಂತ ಹೇಳಿದ್ದಲ್ವ, ಒಂದು ಕಲ್ಲು ನಾಗರು ಮಾಡ್ತೀವಿ, ಇನ್ನೊಂದು ಉತ್ತದ ನಾಗರು ಮಾಡ್ತೀವಿ. ಎರಡು ನಾಗರುಗಳಿಗೂ ನಾನು ಹೋಗೋದಕ್ಕೆ ಪೂಜೆಗೆಲ್ಲ ಐಟಮ್ನ ರೆಡಿ ಮಾಡ್ಕೊಂಬಿಡೋಣ ಅಂತ ರೆಡಿ ಮಾಡ್ಕೊಳ್ಳೋದಕ್ಕೆ ಬಂದಿದ್ದೀನಿ. ಆ್ಯಂಡ್ ತಾಳಿ ಎಲ್ಲ ಹೇಗಿದ್ದಾವೆ, ಚೆನ್ನಾಗಿದ್ದಾವೆ, ಏನಾರ ಭಿನ್ನ ಆಗಿದ್ದಾವ ಅಂತಲೂ ಎಲ್ಲ ನೋಡ್ಕೊಬೇಕಿತ್ತು. ಅದಕ್ಕೇ ಅದನ್ನೆಲ್ಲ ಇಲ್ಲಿ ಮನೆಯಲ್ಲೇ ನಾನು ತೆಗೆದು ನೋಡಿಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ. Because ನಾವು ಯಾವುದ್ರಲ್ಲಾದ್ನ ಕೇರ್ಲೆಸ್ ಮಾಡ್ಕೊಬೋದು, ಇದ್ರಲ್ಲಿ ಮಾತ್ರ ಕೇರ್ಲೆಸ್ ಮಾಡ್ಕೊಳ್ಳೋ ಹಾಗೇನೇ ಇಲ್ಲ. ಅದಕ್ಕೋಸ್ಕರ ನಾವೆಲ್ಲ ಮನೇಲೇ ನೋಡಿಕೊಂಡು ತೊಳ್ಕೊಂಡು ಗಂಧಲ ಎಲ್ಲ ಹಾಕಿ ತೊಳ್ಕೊಂಡು ಅವನ್ನು ಸಹ ಯಾವ ದೇವ್ರಿಗೆ ಅದನ್ನು ಇಡಬೇಕು ಆ ತಟ್ಟೆಗಳಿಗೆಲ್ಲ ರೆಡಿ ಮಾಡಿ ಇಟ್ಕೊತಾ ಇದ್ದೀನಿ. ನಾನಿಲ್ಲಿ ಪೂಜೆ ತಟ್ಟೆಯಲ್ಲಿ ಬಂದು ಕಾಯಿ, ಬಾಳೆಹಣ್ಣು, ಬೇಕಾಗಿರೋಷ್ಟು ಹೂವು, ಎಲೆ, ಅಡಿಕೆ, ಬಾಳೆಹಣ್ಣು, ಊದುಗಡ್ಡಿ, ಕಡ್ಡಿ, ಕರ್ಪೂರ, ದೀಪ, ಹಾಲು, ತುಪ್ಪ, ಮೇನ್ ಬೇಕಾಗಿರೋದು ತಾಳಿ, ಇಷ್ಟನ್ನೆಲ್ಲ ನಾನು ಕಿಚನ್ ದೇವ್ರ ಮನೆಯಲ್ಲಿ ರೆಡಿ ಮಾಡಿ ಇಟ್ಕೊಂಡ್ಬಿಡ್ತೀನಿ ನಾನು. ಎರಡು ನಾಗರುಗಳಿಗೂ ನಾನು ಪೂಜೆ ತಟ್ಟೆ ಎಲ್ಲ ರೆಡಿ ಮಾಡಿ ಇಟ್ಟಾದಮೇಲೆ ಮನೇಲೂ ದೇವ್ರ ಮನೇಲಿ ದೇವ್ ಪೂಜೆ ಮಾಡ್ಕೊಳ್ಳೋಣ ಅಂತ ಎಲ್ಲ ರೆಡಿ ಮಾಡಿಕೊಂಡು ಪೂಜೆನೂ ಸಹ ಮುಗಿಸ್ಕೊಂಬಿಟ್ಟೆ ನಾನು. ನಾವು ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ಅಷ್ಟರಲ್ಲಿ ಅಮ್ಮನೂ ಎಲ್ಲದಕ್ಕೂ ರೆಡಿ ಮಾಡಿಕೊಂಡು ರೆಡಿಯಾಗಿದ್ರಲ್ಲ, ಈಗ ಎಲ್ಲರೂ ಸ್ನಾನ ಮಾಡ್ಕೊಂಡು ರೆಡಿಯಾಗಿದ್ದರು. ಅದಕ್ಕೆ ಇವಾಗ ಹೋಗಿ ಫಸ್ಟು ಒಂದು ನಾಗರದ್ದು ಪೂಜೆ ಮಾಡ್ಕೊಂಡು ಬಂದ್ಬಿಡೋಣ ಅಂತ ಹೊರಟಿದ್ದೀವಿ. ಏನು ಜಾಸ್ತಿ ದೂರ ಅಲ್ಲ, ಇಲ್ಲೇ ಮನೆ ಪಕ್ಕದಲ್ಲೇ.
ನೋಡಿ, ಮನೆಯಿಂದ ಸ್ವಲ್ಪ ಮುಂದೆ ಬಂದರೆ ಸಾಕು, ಇಲ್ಲೇ ರೆಡಿಯಾಗಿದೆ. ನಮ್ಮ ಮಗಳೂ ಹೆಲ್ಪಿಂಗ್ ಅವರು ಅವರು ಎಲೆ ಎಲ್ಲ ತೊಗೊಂಬಂದು ತೊಗೊಂಬಂದು ಅವರು ಒಂದೊಂದು ಐಟಮ್ಸ್ ಏನಿದ್ದಾವೆ ಅಂತ ತೊಗೊಂಬಂದು ಎಲ್ಪ್ ಮಾಡ್ತಾರೆ, ತಂದು ಕೊಡೋದು ಎಲ್ಲ. ನೋಡಿ, ಇದು ಬಂದು ನಾವು ಮಾಡುವಂಥದ್ದು ಫಸ್ಟ್ ನಾಗರು. ಈ ನಾಗರಿಗೆ ನಾವು ಬೇಯಿಸಿರೋವಂಥ ಐಟಮ್ಸ್ನ ನಾವೇನು ತರೋ ಹಾಗಿಲ್ಲ, ಅದಕ್ಕೇ ಇಲ್ಲಿ ಬಂದು ಅವರೆಲ್ಲ ರೆಡಿ ಮಾಡ್ಕೊತಾರೆ. ನಾನು ಪ್ರತಿ ಸತಿನೂ ಅಷ್ಟೇ, ಅವರು ಬೆಳಗ್ಗೆನೇ ಬಂದು ಕಲ್ಲೆಲ್ಲ ತೊಳ್ಕೊಂಡು ರೆಡಿ ಮಾಡ್ಕೊಂಡು ಹೋಗಿರ್ತಾರೆ. ಇವಾಗ ಬಂದ್ಬಿಟ್ಟು ನನ್ನ ತಮ್ಮ ಕಲ್ಲು ತೊಳಿತಾ ಇದ್ದಾನೆ. ಈಗ ನಾನು ಮೇನ್ ಪ್ರತಿಯೊಂದನ್ನು ಸಹ ನಾನು ಅವನಿಗೆ ರೆಡಿ ಮಾಡಿಕೊಟ್ಟಾಗ್ಲೇ ಅವನಿಗೂ ಸಮಾಧಾನ ಆಗೋದು. ಒಂದು ಮನಸ್ಸಲ್ಲಿ ಭಯ, ಗಿಲ್ಟ್ ಅನ್ನೋದು ಇದ್ದೇ ಇರುತ್ತಲ್ಲ, ಅದಕ್ಕೋಸ್ಕರ ಮುಂಚೆಯಿಂದನೂ ಅಷ್ಟೇ ಇಲ್ಲಿ ನಾಗರುಗಳಿಗೆ ನಾನೇ ಪೂಜೆಗೆ ರೆಡಿ ಮಾಡಿಕೊಡ್ತೀನಿ. ಅವನಿಗೆ ಕನ್ಫ್ಯೂಸ್ ಆಗಿಬಿಡುತ್ತೆ, ಏನು ಮಾಡಬೇಕು ಏನು ಮಾಡಬಾರ್ದು ಅನ್ನೋದು. ಅದಕ್ಕೋಸ್ಕರ ಇದು ನನಗೆ ಅಪ್ಪ ಇದ್ದಾಗಿಂದನೂ ಅಷ್ಟೇ, ಅಪ್ಪ ನಿಂತ್ಕೊಂಡು ನನಗೆ ಪ್ರತಿಯೊಂದನ್ನು ಹೇಳ್ಕೊಡೋರು. ಆ ಥರ ನಾನು ರೆಡಿ ಮಾಡಿ ರೆಡಿ ಮಾಡಿ ನನಗೆ ಪ್ರಾಕ್ಟೀಸ್ ಆಗಿದೆ ಅಂದ್ಬಿಟ್ಟು ಇವಾಗಲೂ ನಾನೇ ರೆಡಿ ಮಾಡಿಕೊಡೋದು. ಕೆಲವೊಂದು ಜನ ಹೇಳ್ತಾರೆ ಮಾಡಬಾರ್ದು ಹೆಣ್ಮಕ್ಳು ಹಾಗೆ ಹೀಗೆ ಅಂತ, ಬಟ್ ಅದೇ ನನಗೆ ಮುಂಚೆಯಿಂದನೂ ನಾನೇ ಮಾಡ್ಕೊಂಬಂದಿರೋದ್ರಿಂದ ನಾನು ಮದುವೆ ಮದುವೆ ಆದಮೇಲೂ ಸಹ ಅದಕ್ಕೋಸ್ಕರ ಅಂತಲೇ ಹೋಗೋದು, ನಾನು ನಾಗರ ಪೂಜೆ ಮಾಡಬೇಕು ಅಂತಲೇ ಹೋಗೋದು. ಈಗ ಒಬ್ಬೊಬ್ಬರೇ ಒಬ್ಬೊಬ್ಬರೇ ಎಲ್ಲ ಪೂಜೆ ಮಾಡ್ಕೊಳ್ಳೋದಕ್ಕೆ ರೆಡಿ ಮಾಡಿಕೊಂಡು ಬರ್ತಾಯಿದ್ರು. ಇಲ್ಲಿ ನೋಡಿ, ನಾನೆಲ್ಲ ಪೂಜೆಗೆಲ್ಲ ರೆಡಿ ಮಾಡಿಕೊಟ್ಟಾದ್ಮೇಲೆ ಇಲ್ಲಿಗೆ ಪಾನಕ ಪಲ್ಲಾರ ಅಲ್ವಾ, ಒಂದು ಲೋಟದಲ್ಲಿ ಹಾಲು ತುಪ್ಪ ಇಟ್ಕೊಂಡಿದ್ದೀವಿ, ಇನ್ನೊಂದು ಲೋಟದಲ್ಲಿ ಪಾನಕ ಮತ್ತು ಹೆಸರುಬೇಳೆ ಪಲ್ಲಾರ, ಕಾಯಿ, ಬಾಳೆಹಣ್ಣು, ಪೂಜೆ ಸಾಮಾನು ಇಷ್ಟೇ ಇಲ್ಲಿಗೆ ತಂದು ನಾವು ಪೂಜೆ ಮಾಡ್ಕೊಳ್ಳೋದು. ಈ ನಾಗರನ್ಗೆ ನಾವು ನೆರಳಲ್ಲೇ ಇರಬೇಕು ಅಂತ ದೇವ್ರನ್ನ ಕೇಳ್ಕೊಂಡಿದ್ದಕ್ಕೆ ಇಲ್ಲಿ ನಮ್ಮ ತೋಟದಲ್ಲೇ ಬೇಟೆ ಮರ ಅಂತ ಅಂತಾರಲ್ಲ, ಆ ಬೇಟೆ ಮರ ಇದೆ, ಅದ್ರ ಕೆಳಗಡೆನೇ ಇಲ್ಲಿ ನಮಗೆ ದೇವ್ರ ಪ್ರತಿಷ್ಠಾಪನೆ ಮಾಡಿಸ್ಕೊಟ್ಟಿತ್ತು. ಅದಕ್ಕೋಸ್ಕರ ಅದು ಮರಕ್ಕೂ ನಾವು ವರ್ಷಕ್ಕೊಂದ್ಸತಿ ನಾಗರು ಮಾಡುವಾಗ ಪೂಜೆ ಮಾಡ್ಕೊತೀವಿ. ಮೇನು ನನ್ನ ಮಗಳು ಬಂದು ಪೂಜೆ ಮಾಡಲೇಬೇಕು. ಅಲ್ಲಿ ಅವ್ರ ಮಾಮಂಗೂ ಪೂಜೆ ಮಾಡೋಕ್ಕೆ ಬಿಡ್ತಿರ್ಲಿಲ್ಲ, ಅಮ್ಮಂಗೂ ಪೂಜೆ ಮಾಡೋದಕ್ಕೆ ಬಿಡ್ತಿರ್ಲಿಲ್ಲ. ನಾನು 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 ಊದ್ಗಡ್ಡಿ ಬೆಳಗಬೇಕು, ನಾನು ರೆಡಿ ಮಾಡಬೇಕು ಅಂತ ಬರ್ತಾಯಿದ್ರು. ಒಟ್ಟಾರೆ ಅವರೊಬ್ರಿಗೆ ಬಿಟ್ಟರೆ ಇಲ್ಲಿ ಸರಿ ಹೋಗಲ್ಲ, ಮನೆ ಅಲ್ವಲ್ಲ ಇಲ್ಲಿ ದೇವ್ರ ಪೂಜೆ ಮಾಡೋದು, ಅದಕ್ಕೆ ಸಮಾಧಾನವಾಗಿ ಕ್ಲೀನಾಗಿ ಮಾಡಬೇಕಲ್ಲ, ಅದಕ್ಕೋಸ್ಕರ ನಾನೇ ಜೊತೇಲಿ ಕರ್ಕೊಂಬಂದು ಮಾಡಿಸ್ದೆ. ನೋಡಿ, ನಾನು ಪೂಜೆ ಮಾಡಿ ಇನ್ನೂ ರೆಡಿ ಮಾ ಊದ್ಗಡ್ಡಿ ಎಲ್ಲ ಇಟ್ ಇಟ್ಕೊಂಡು ಕರ್ಪೂರ ಬೆಳಗೋದಕ್ಕೆ ರೆಡಿ ಮಾಡ್ಕೊತಾ ಇದ್ದೀನಿ. ಬಟ್ ಆದರೆ ಅವ್ರು ಆಲೇ ಅವ್ರ ಪೂಜೆ ಮುಗಿಸ್ಬಿಟ್ಟು ಕೈ ಮುಗಿದು ಹಡ್ಬಿದ್ದು ಆರಾಮಾಗಿ ನಿಂತಿದ್ದಾರೆ. ನನ್ನ ಮಗಳಿಗಂತೂ ಪೂಜೆ ಮಾಡೋದ್ರಲ್ಲಿ, ಕೆಲಸ ಮಾಡೋದ್ರಲ್ಲಿ, ದೇವ್ರ ಮನೆ ಕೆಲಸ ಮಾಡೋದ್ರಲ್ಲಂತೂ ತುಂಬ ಆಸಕ್ತಿ ಇದೆ. ನಾನು ಪೂಜೆ ಎಲ್ಲ ಮುಗಿಸ್ಕೊಂಡಾದ್ಮೇಲೆ ದೇವ್ರಿಗೆ ಹಾಲು ತುಪ್ಪ ಬಿಟ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಬಿಡ್ತಾಯಿದ್ದೀನಿ. ಅಲ್ಲಾಲೇ ನನ್ನ ಮಗಳೋಗಿ ನಮ್ಮ ಅಮ್ಮನ ಹತ್ರ ಕಿತಾಪತಿ ಮಾಡ್ಕೊಂಡು ನಿಂತಿದ್ದಾರೆ. ಇವತ್ತು ಬಾಯಿಗೆ ಬಟ್ಟೆ ಕಟ್ಟಿಲ್ಲ ಅಂದ್ಬಿಟ್ಟು ಅವ್ರಿಗೆ ಹಬ್ಬ ಹಬ್ಬ ಮಾಡ್ಕೊಂಡಿದ್ದಾರೆ. ಇವತ್ತು ಬಾಯಿಗೆ ಬಿಟ್ಟಿಕ್ಕೊಂಡು ಎಂಜಾಯ್ ಮಾಡ್ತಾಯಿದ್ದಾರೆ ಅವರು ಡೇನ. ಯಾಕಂದರೆ ಅವ್ರು ಬಾಯಿಗೆ ಬೆಟ್ಟಿಕೊಂತಾರೆ ಅಂದ್ಬಿಟ್ಟು ನಾನು ದಿನ ಬಟ್ಟೆ ಕಟ್ತಾ ಇದ್ನಲ್ಲ, ಅದಕ್ಕೋಸ್ಕರ.
ಈಗ ಅಲ್ಲಿಂದ ಕಲ್ಲಿಂದು ಪೂಜೆ ಎಲ್ಲ ಮುಗಿಸ್ಕೊಂಡು ಮನೆಗೆ ಹೋಗಿ ಮತ್ತೆ ಬೇರೆ ಪೂಜೆ ತಟ್ಟೆ ಎಲ್ಲ ರೆಡಿ ಮಾಡ್ಕೊಂಡಿದ್ವಲ್ಲ, ಇಲ್ಲಿಗೆ ಅಡುಗೆ ಎಲ್ಲ ತೊಗೊಂಬರ್ಬೇಕಲ್ಲ, ಅದಕ್ಕೋಸ್ಕರ ಎಲ್ಲದನ್ನು ನಾವು ರೆಡಿ ಮಾಡಿಕೊಂಡು ಹುತ್ತದ ಹತ್ರಕ್ಕೆ ಬಂದು ಇಲ್ಲೂ ನಾವು ಪ್ರತಿಯೊಂದನ್ನು ಸಹ ರೆಡಿ ಮಾಡಿಕೊಂಡು ಇಲ್ಲೂ ಎಲ್ಲ ಇವಾಗ ಬಂದೇ ನಾನು ರೆಡಿ ಮಾಡ್ಕೊತಾ ಇರೋದು. ಬಟ್ ಆದರೆ ಕ್ಲಿಪ್ಪಿಂಗ್ಸ್ ತೊಗೊಳೋದು ಹೇಳಿರ್ಲಿಲ್ವ, ಕೆಲಸದಲ್ಲಿ ಮರ್ತೋಗ್ಬಿಡುತ್ತೆ ಅಂತ. ಹಂಗೆ ಕೆಲಸ ಮಾಡ್ಕೊಂಡು ಮಾಡ್ಕೊಂಡು ಮಾಡಿಕೊಂಡು ಕ್ಲಿಪ್ಪಿಂಗ್ಸ್ ತೊಗೊಳೋದೇ ಮರ್ತೋಗಿದ್ದೆ. ಅದಕ್ಕೋಸ್ಕರ ಇಲ್ಲಿ ನಾನು ಫಸ್ಟು ಹುತ್ತಕ್ಕೆಲ್ಲ ಬಂದ್ಬಿಟ್ಟು ಸಗಣಿ ನೀರು ಗಂಜಲ ಎಲ್ಲ ಹಾಕ್ಬಿಟ್ಟು ಸುತ್ತ ಐಟಮ್ಸ್ ಎಲ್ಲ ಇಡೋದಕ್ಕಿಂತ ಮುಂಚೆ ಅಲ್ಲಿ ಹೇಗೆ ಮಾಡಿಕೊಂಡು ಇಲ್ಲೂ ಹಾಗೇ ಮಾಡ್ಕೊಂಡಿದ್ದು. ಎಲ್ಲ ಮಾಡಿಕೊಂಡು ಹುತ್ತಕ್ಕೂ ಅರಿಶಿನ, ಕುಂಕುಮ, ತಾಳಿ, ಗೆಜ್ಬತ್ತಿ, ಹೂವು ಪ್ರತಿಯೊಂದನ್ನು ಹಾಕಿ ರೆಡಿ ಮಾಡ್ಕೊಂಡಿದ್ದೀವಿ. ಆಮೇಲೆ ಎಲೆಗೆ ನಾವು ಏನೇನು ಅಡುಗೆ ಎಲ್ಲ ಮಾಡ್ಕೊಂಡಿರ್ತೀವಿ ಅದನ್ನು ಎಲ್ಲ ತೊಗೊಂಬಂದು ಎಲ್ಲದನ್ನು ಎಡೆಗೆ ಥರ ಮೂರು ಎಲೆ ಹಾಕ್ಬಿಟ್ಟು ಮೂರು ಕಡೆ ಎಡೆ ಇಡೋವಂಥದ್ದು ಅಪ್ಪ ಹೇಳ್ಕೊಟ್ಟಿರೋದು. ಸೊ ಆ ಥರನೇ ನಾವು ಪ್ರತಿ ವರ್ಷವೂ ಮಾಡೋದು. ಇಲ್ಲಿ ನಾನು ಎಡೆ ಎಲ್ಲ ಇಕ್ಕೊಂಡು ರೆಡಿ ಮಾಡ್ಕೊತಾ ಇದ್ದೀನಿ ಪೂಜೆಗೆ. ನಮ್ಮ ಮಗ್ಳಿಗೆ ಅಲ್ಲೇ ನಿದ್ದೆ ಬಂದಿತ್ತು ಅಂದ್ಬಿಟ್ಟು ಅವ್ರ ಅಪ್ಪನ ಜೊತೆ ಕುಂಡ್ರತ್ಕೊಂಡು, ಅಪ್ಪ ನಂಗೆ ನಿದ್ದೆ ಬರ್ತಾಯಿದ್ದೆ ಮಲಗಿಸು ಅಂತ ಆಟ ಆಡ್ತಾಯಿದ್ರು. ಹಾಗೂ ಬಿಡಲಿಲ್ಲ ಮಲ್ಗೋದಕ್ಕೆ, ಪೂಜೆ ಮಾಡಿಬಿಡ್ಲಿ ಆಮೇಲೆ ಬೇಕಾದ್ರೆ ಮನೆಗೆ ಹೋಗಿ ಮಲ್ಗೋದ್ರಾಗುತ್ತೆ ಮಲ್ಗಿಸೋದ್ರಾಗುತ್ತೆ ಅಂದ್ಬಿಟ್ಟು ಒಂದು ಕಡೆಯಿಂದ ಪೂಜೆ ಎಲ್ಲ ಈಗ ಅಮ್ಮ ಎಲ್ಲ ಕಾಯೆಲ್ಲ ಹೊಡ್ಕೊಟ್ರು. ನನ್ನ ತಮ್ಮ ಪೂಜೆ ಮಾಡೋದಕ್ಕೆ ಸ್ಟಾರ್ಟ್ ಮಾಡ್ಕೊಂಡಿದ್ದಾನೆ. ಇಲ್ಲೂ ಅಷ್ಟೇ ನಾವು ಏನು ಹೊತ್ತು ಪೂಜೆ ಮಾಡ್ತೀವಿ ಅದ್ರ ಪಕ್ಕದಲ್ಲೇ ಬೇವಿನ ಮರ ಇದೆ, ಅದಕ್ಕೋಸ್ಕರ ನಾವು ಅದಕ್ಕೂ ಪೂಜೆ ಮಾಡ್ಕೊತೀವಿ ಪ್ರತಿ ವರ್ಷ. ಇಲ್ಲಿ ನನ್ನ ತಮ್ಮ ಪೂಜೆ ಮಾಡಾದಮೇಲೆ ಅಮ್ಮ ಪೂಜೆ ಮಾಡಿ ಮಾಡಿದ್ರು. ಅವರು ಪೂಜೆ ಆದಮೇಲೆ ನಾನು, ಮಗಳು, ನಮ್ಮ ಯಜಮಾನ್ರು ಮೂರು ಜನನೂ ಇಲ್ಲಿ ಪೂಜೆ ಮಾಡಿ ಒಂದು ಸ್ವಲ್ಪ ಹೊತ್ತು ಕೂತಿರಬೇಕು. ಕೂತ್ಕೊಂಡು ಟೈಮ್ ಪಾಸ್ ಮಾಡಿಕೊಂಡು ಎಲ್ಲ ಆದಮೇಲೆ ಇಲ್ಲಿ ಏನು ಎಡೆಗಿಟ್ಟಿರ್ತೀವಿ ಇಲ್ಲೂ ಸ್ವಲ್ಪ ಅದನ್ನು ತಿಂದ್ಕೊಂಡು ಆಮೇಲೆ ಮನೆಗೆ ಹೋಗಬೇಕು. ಅದಕ್ಕೆ ಎಡೆಗಿಟ್ಟಿದ್ನೆಲ್ಲ ನಾವು ಅಲ್ಲೇ ಪ್ರಸಾದದ ರೀತಿ ಮೂರು ಜನ ಕೂತ್ಕೊಂಡು ಊಟ ಮಾಡಬೇಕು. ಇನ್ನು ಯಾರೂ ಊಟಕ್ಕೆ ಬಂದಿರಲಿಲ್ಲ ಅಂದ್ಬಿಟ್ಟು ನಾವೇ ಮನೆಯವರೇ ಕೂತ್ಕೊಂಡು ಊಟ ಮಾಡಿ ಅಲ್ಲಿಂದ ಮನೆಗೆ ಬಂದೋ. ಅಲ್ಲಿಂದ ಮನೆಗೆ ಬಂದಾದಮೇಲೆ ಆಗಲೇ ಪೂಜೆ ಮಾಡಿದ್ವಲ್ಲ ನಾಗರು, ಅಲ್ಲಿಂದು ಪಾನಕ ಪಲಾರನ್ನು ಸಹ ನಾವು ಅಲ್ಲೇ ಖಾಲಿ ಮಾಡಬೇಕು. ಅದಕ್ಕೇ ಅಲ್ಲೂ ಬಂದು ಅಲ್ಲಿಂದೂ ಪಾನಕ ಪಲಾರ ಎಲ್ಲ ಏನಿತ್ತು ಅದರನ್ನೆಲ್ಲ ಮುಗಿಸ್ಕೊಂಡು ಪಾತ್ರೆ ತೊಳೆಯೋದಿತ್ತು ಕೆಲಸ ಅಂದ್ಬಿಟ್ಟು ಅದನ್ನೆಲ್ಲ ಮುಗಿಸ್ಕೊಂಡು ನಾನು ಪಾತ್ರೆ ತೊಳೆಯೋದಕ್ಕೆ ಬರ್ತೀನಿ ಅಂದ್ಬಿಟ್ಟು ಅಮ್ಮಂಗೆ ವೀಡಿಯೋದೆಲ್ಲ ಮಾಡ್ಕೊಳೋದಕ್ಕೆ ಕೂತಿದ್ದೆ. ಅಷ್ಟರಲ್ಲಿ ನನ್ನ ಮಗಳು ಬಿಡಲಿಲ್ಲ. ಅದಕ್ಕೆ ನಾನು ಪಾಪು ನೋಡ್ಕೊತಾ ಇದ್ದೆ. ಅಮ್ಮ ಒಂದು ಕಡೆಯಿಂದ ಪಾತ್ರೆ ಎಲ್ಲ ಕ್ಲೀನಾಗಿ ತೊಳ್ಕೊಂಡ್ರು. ಪಾತ್ರೆ ಎಲ್ಲ ತೊಳೆದಾದ್ಮೇಲೆ ಅಲ್ಲೇ ನೆಂಟರಿಗೆಲ್ಲ ಊಟಕ್ಕೆ ಹೇಳಿದ್ವಲ್ಲ, ಅವರು ಬರೋದಕ್ಕೆ ಸ್ಟಾರ್ಟ್ ಮಾಡಿದರು. ಇವನು ನನ್ನ ಅಕ್ಕನ ಮಗ, ಅವನು ತುಂಬ ಅಂದರೆ ತುಂಬ ತರಲೆ ಅವನು. ಅವನ ಜೊತೆನೂ ಒಂದಷ್ಟು ಟೈಮ್ ಪಾಸ್ ಮಾಡಿಕೊಂಡು ಊಟಕ್ಕೆ ಬಂದವರೆಲ್ಲ ಊಟ ಮುಗಿಸ್ಕೊಂಡು ಎಲ್ಲ ಹೊರಟ್ರು. ನಾವು ಅಲ್ಲಿ ಎಡೆ ಮಾತ್ರ ಸ್ವ ಸ್ವಲ್ಪ ತಿಂದಿದ್ದಿದ್ದಲ್ವ, ಅದಕ್ಕೋಸ್ಕರ ಇವಾಗ ಇನ್ನೊಂದು ರೌಂಡ್ ಬ್ಯಾಟಿಂಗ್ ಶುರು ಮಾಡ್ಕೊಂಡಿದ್ದೆ. ನಾಲ್ಕು ಗಂಟೆ ಆಗಿತ್ತು ಆಲ್ರೆಡಿ, ಅದಕ್ಕೋಸ್ಕರ ಇವಾಗ ನಾನು ಬಂದು ಸ್ವಲ್ಪ ಪುಳಿಯೋಗರೆ ಗೊಜ್ಜಿತ್ತು ಅಂದ್ಬಿಟ್ಟು ಪುಳಿಯೋಗರೆ ಕಲಿಸ್ಕೊಂಡು ಹೆಸ್ರುಬೇಳೆ ಹಪ್ಳ ಹಾಕಿದ್ದು ನೆಂಟರಿಗೋಸ್ಕರ. ಅದಕ್ಕೆ ಹಪ್ಳನೂ ಎಲ್ಲ ತಿನ್ಕೊಂಡು ಅಷ್ಟರಲ್ಲಿ ಸಂಜೆ ಆಗಿತ್ತು. ಸಂಜೆ ಆಗಿತ್ತಲ್ಲ, ಅಮ್ಮ ರಾಗಿ ಎಲ್ಲ ತೊಳೆದು ಇಟ್ಟಿದ್ರು. ರಾಗಿ ಅಕ್ಕಿ ಮಿಲ್ಗೆ ಹಾಕಿಸ್ಕೊಂಬರ್ಬೇಕಿತ್ತು. ಅದಕ್ಕೋಸ್ಕರ ನಾನು ನಮ್ಮ ಯಜಮಾನ್ರು ಕೆ ಜಿ ಟೆಂಪಲಿಗೆ ಬಂದಿದ್ದು. ಕೆ ಜಿ ಟೆಂಪಲಿಗೆ ಬಂದು ನೋಡ್ದು ಯಾವುದೂ ಅಂಗಡಿನೂ ಓಪನ್ ಇರಲಿಲ್ಲ. ಇವತ್ತು ಲಾಸ್ಟ್ ಸಂಡೇ ಆಗಿದ್ದರಿಂದ ಇಲ್ಲಿ ಎಲ್ಲದನ್ನು ರಜೆ ಮಾಡ್ತಾರೆ, ಮಿಲ್ ಅಂಗಡಿಗಳು ಮಾತ್ರ ಓಪನ್ ಇರ್ತವೆ.
ಎಲ್ಲ ಬೇಕ್ರಿಗಳು, ರೇಷನ್ ಅಂಗಡಿ ಎಲ್ಲ ರಜೆ ಹಾಕಿರ್ತಾರೆ. ಅದಕ್ಕೆ ನಾವು ರಾಗಿನೂ ಅಲ್ಲಿ ಕ್ಲೀನ್ ಮಾಡಿಸ್ಕೊಂಡು ರಾಗಿ ಮತ್ತು ಅಕ್ಕಿ ಹಸಿಟ್ಟು ಎಲ್ಲದನ್ನು ಮಿಲ್ ಮಾಡಿಸ್ಕೊಂಡು ಮನೆಗೆ ಬಂದು ಕಲ್ಲಂಗಡಿ ಹಣ್ಣಿತ್ತು ಅಂದ್ಬಿಟ್ಟು ಕಲ್ಲಂಗಡಿ ಹಣ್ಣು ಕಟ್ ಮಾಡಿಕೊಡ್ತಾಯಿದ್ರು ನಮ್ಮ ಯಜಮಾನ್ರು. ನನ್ನ ಮಗಳು ಆವಾಗ ನಿದ್ದೆ ಮಾಡಿ ಎದ್ದಿದ್ರು. ಒಂದು ಗಂಟೆಗೆ ಮಲ್ಕೊಳೋದಕ್ಕೆ ಮಧ್ಯಾಹ್ನ ಅಷ್ಟು ಓಡಾಡ್ತಿದ್ದವರು ಮಲಗಿರಲಿಲ್ಲ. ಸಂಜೆ ಎಷ್ಟು ನಾಲ್ಕು ಗಂಟೆ ನಾಲ್ಕೂವರೆಗೆ ಮಲಗಿದ್ರು ಮೇಡಮ್ ಅವರು. ಅದಕ್ಕೆ ಈಗ ಆರೂವರೆಗೆ ಎದ್ದಿದ್ದಾರೆ. ಅವ್ರು ಎದ್ಮೇಲೆ ಅವ್ರಿಗೆ ಸ್ವಲ್ಪ ಹಣ್ಣು ಇಷ್ಟ, ಊಟ ಏನೂ ಬೇಡ ಅಂದರು ಅಂದ್ಬಿಟ್ಟು ಹಾಲು ಬೇಡ ಅಂದರು. ಅದಕ್ಕೋಸ್ಕರ ಅವ್ರಿಗೆ ಹಣ್ಣು ಹಣ್ಣೆಲ್ಲ ಕಟ್ ಮಾಡಿಕೊಟ್ರು. ಹಣ್ಣೆಲ್ಲ ತಿಂದ್ಕೊಂಡು ಮೇಡಮ್ ಅವರು ಅವರಪ್ಪನ ಜೊತೆ ಆಟ ಆಡ್ತಾಯಿದ್ದಾರೆ ಇವಾಗ. ಅವರಪ್ಪಂಗೆ ನಿದ್ದೆ ಬರ್ತಾಯಿದೆ ಮಗಳೇ ಅಂದರು. ಅದಕ್ಕೇ ಬಾ ಪಪ್ಪ, ನಾನು ನಿನ್ನ ಮಲಗಿಸ್ಕೊತೀನಿ ಅಂದ್ಬಿಟ್ಟು ದೂರಿ ಹೇಳಿ ಹಾಡು ಹೇಳಿ ನಿದ್ದೆ ಮಾಡಿಸ್ತಾ ಇದ್ದಾರೆ. ಅದರಲ್ಲಿ ಏನು ಸುಮ್ಮನೆ ಮಾಡಿಸ್ತಾರಾ? ಈಗ ನೋಡಿ ಏನು ಮಾಡ್ತಾರೆ, ಎಬ್ರಿಸೋದು, ಮತ್ತೆ ಮಲಗಿಸ್ಕೊಳೋದು, ಕುಂಡ್ರಿಸೋದು, ನಂಗೆ ಕಾಲು ನೋವು ಬಂತು ಎದೋ ಅನ್ನೋದು, ಈ ಥರ ಕೆಲಸಗಳು ತುಂಬ ಮಾಡ್ತಾಯಿರ್ತಾರೆ. ಇದಾಗಿತ್ತು ನಮ್ಮ ಅಮ್ಮನ ಮನೆಯ ನಾಗರಹಬ್ಬದ ದಿನದ ವ್ಲಾಗ್. ನಿಮ್ಗೇನು ಅನ್ನಿಸ್ತು ಅಂತ ಕಮೆಂಟ್ ಮಾಡಿ, ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ. Thank you for watching.